ನಮಸ್ಕಾರ, ನಮ್ಮ ಹೆಸರು ಜಗದೀಶ್ ಅಂತ, ನಮ್ಮದು ಬರೋಜಿ. ಇಲ್ಲಿ Taranagar ದಲ್ಲಿ ಶಿವಣ್ಣರ ಅಂಗಡಿಯಲ್ಲಿ ಸಿಮೆಂಟ್ ತೊಗೊಂಡಿದ್ದೀವಿ. ಇವ್ರ ಹತ್ರ ಎಲ್ಲ ಥರದ ಸಿಮೆಂಟ್ ಸಿಗುತ್ತೆ, ಎಲ್ಲ ಕಂಪ್ನಿಯ ಸಿಮೆಂಟ್ ಸಿಗುತ್ತೆ. ನಮ್ಗೆ ಕೇಳಿದ ಟೈಮಿಗೆ ನಮ್ಗೆ ಸಿಮೆಂಟ್ ಕೊಟ್ಟಿದ್ದಾರೆ. ಬೆಳಗ್ಗೆ 6 ಗಂಟೆಗೆ ಬೇಕಂದರೆ 6 ಗಂಟೆಗೆ ನಮ್ಗೆ ರೆಸ್ಪಾಂಡ್ ಮಾಡಿದ್ದಾರೆ. ಎಲ್ಲ ಚೆನ್ನಾಗಿದೆ, ರೇಟನ್ನು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಎಲ್ಲ ಪ್ರಾಡಕ್ಟು, ಎಲ್ಲ ಕಂಪ್ನಿಯ ಸಿಮೆಂಟು ಇವ್ರ ಹತ್ರ ಸಿಗುತ್ತೆ, ಚೆನ್ನಾಗಿರುತ್ತೆ, ಬಂದು ತಗೊಳ್ಳಿ.
ಅಣ್ಣವ್ರೆ, ಈಗ ನಾವು Uma Hardware ನಿಮಗೆ ಸಿಮೆಂಟ್ ಕೊಟ್ಟಿದ್ದೀವಲ್ಲ, ನೀವು ಬೇರೆ ಕಸ್ಟಮರ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು, ಹೇಳ್ತೀವಿ ಸರ್, ಚೆನ್ನಾಗಿದೆ, ಹೋಗಿ ತಗೊಳ್ಳಿ. ಎಲ್ಲ ಥರದ ಎಲ್ಲ ಕಂಪ್ನಿಯ ಸಿಮೆಂಟ್ ಸಿಗುತ್ತೆ ಅವ್ರ ಹತ್ರ. ಎಲ್ಲ ಥರದ ಸೌಲಭ್ಯನೂ ಮಾಡಿಕೊಡ್ತಾರೆ. ನಮ್ಗೆ ಬೇಕಂದಿದ್ದ ಟೈಮಿಗೆ ತೆಗೆದುಕೊಡ್ತಾರೆ ಶಾಪ್ನ. ಬೆಳಗ್ಗೆ 5 ಗಂಟೆಗೆ ಫೋನ್ ಮಾಡಿದ್ರೆ 5 ಗಂಟೆಗೆ ರೆಸ್ಪಾಂಡ್ ಮಾಡಿದ್ದಾರೆ ಬೆಳಗ್ಗೆ ಮುಂಜಾನೆ. ಹಾಗಾಗಿ ಎಲ್ಲ ನನಗೆ ತಿಳಿದಂಥವರಿಗೆ ನಾನು ಹೋಗಿ ಹೇಳ್ತೀನಿ ಅವರಿಗೆ, ಇಂಥಲ್ಲಿ ಸಿಗುತ್ತೆ, ಹಿಂಗಿದೆ ನೋಡಿ ತಗೊಳ್ಳಿ, ಒಳ್ಳೆ ಪ್ರೈಸ್ ಕೊಡ್ತಾರೆ ಅಂತ ಕೂಡ ಹೇಳ್ತೀನಿ.
ಅಣ್ಣ, thank you. ಮತ್ತು ನಿಮ್ಗೆ ಯಾರ್ಯಾರು ಫ್ರೆಂಡ್ಸ್ ಬೇಕಂದ್ರೆ ಹೇಳಿ.
ಆ ಥರ ತಪ್ಪದೇ ಹೇಳ್ತೀವಿ ಎಲ್ಲರಿಗೂ.
ಮತ್ತು ಈ ವಿಡಿಯೋ ನೋಡ್ತಕ್ಕಂಥವ್ರು ನಿಮಗೆ ಯಾರಿಗಾದರೂ ನೀವು ಮನೆ ಕಟ್ತಾ ಇದ್ದರೆ ನೀವು ಬಂದು ನಮ್ಮಲ್ಲಿ ಬಂದು ಸಿಮೆಂಟ್ ನೀವು ಖರೀದಿ ಮಾಡ್ಬೋದು. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕಾದರೂ ನಮ್ಮ ಹತ್ರ ಬ್ರ್ಯಾಂಡ್ ಸಿಗುತ್ತೆ. ಈಗ ಆಲ್ರೆಡಿ ಕಸ್ಟಮರು ತೊಗೊಂಡಿದ್ದಾರೆ, ಅವರು ಖುಷಿ ಇದ್ದಾರೆ, ಅವ್ರ ವಿಚಾರನ ಅವ್ರು ಹೇಳಿದ್ದಾರೆ. ನಿಮಗೂ ಸಿಮೆಂಟ್ ಬೇಕಾ? ಹಾಗಾದರೆ ನಮ್ಮ Taranagar ದಲ್ಲಿರ್ತಕ್ಕಂಥ Uma Hardware and paints ಗೆ ನೀವು ಒಮ್ಮೆ ಭೇಟಿ ಕೊಡಿ. ಧನ್ಯವಾದಗಳು.